ಹಲೋ, ಹಾಯ್, ನಮಸ್ಕಾರ. ಹೇಗಿದ್ದೀರಿ ನನ್ನ ಪ್ರೇಕ್ಷಕ ಬಿಂದುಗಳೇ? ನಾನು Kannada kasturi, ನಿಮಗೆಲ್ಲ ಸ್ವಾಗತ ನನ್ನ ಚಾನಲ್ಗೆ. ಬನ್ನಿ, ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ಡೀಟೇಲ್ನ ಜೊತೆಗೆ ನಿಮ್ಮ ಜೊತೆ ಬಂದಿದ್ದೀನಿ. ನೀವೆಲ್ಲ ಈಗ ಯಾರ ಕೈಯಲ್ಲಿ ಮೊಬೈಲ್ ಇಲ್ಲ ಹೇಳಿ? ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ. ಹಾಗಾದರೆ ಮೊಬೈಲಲ್ಲಿ ನಿಮಗೇನಾದರೂ ಡಾಟಾ ಅಥವಾ ಬ್ಯಾಲೆನ್ಸ್ ಹಾಕ್ತೀರಿ, ಅಮೌಂಟ್ ಬಹಳ ಕಂಪನಿಗಳು ತಗೊಳ್ತಿದ್ದಾವೆ, ನಮಗೆ ಇದರಿಂದ ಕಿರಿಕಿರಿ ಆಗ್ತದೆ ಅಂತ ನಿಮಗೆ ಏನಾದರೂ ಅನ್ನಿಸ್ತಾ ಇದೆಯಾ? ಹಾಗಾದರೆ ಈ ವಿಡಿಯೋ ನಿಮಗೆ ಇವತ್ತು ವಿಶೇಷವಾಗಿ ಖುಷಿಯನ್ನು ಕೊಡುವಂಥದ್ದು. ಹಾಗೆಯೇ ನೀವು ಎರಡು ಸಿಮನ್ನು ಯೂಸ್ ಮಾಡ್ತಾ ಇದ್ದೀರಾ ಮೊಬೈಲ್ನಲ್ಲಿ, ಹಾಗಾದರೆ ನಿಮಗೂ ಕೂಡ ಇದು ಖುಷಿಯನ್ನು ಕೊಡುವಂತಹ ವಿಡಿಯೋ. ಪೂರ್ತಿಯಾಗಿ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಈ ಥರದ ವಿಷಯವನ್ನು ನಾವು ಇಲ್ಲಿ ಕೇಳ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ಬೋದು. 10 ರೂಪಾಯಿಗೆ ವರ್ಷ ಪೂರ್ತಿ ವ್ಯಾಲಿಡಿಟಿ ಬೇಕಾ? ಈ ವಿಡಿಯೋ ನಿಮಗೆ ಇವತ್ತು ವಿಶೇಷ ಅನುಭವವನ್ನು ಕೊಡುತ್ತೆ ನೋಡಿ. ಹಾಗೆಯೇ ಹೊಸ ವರ್ಷಕ್ಕೆ ನಿಮಗೆ ಗಿಫ್ಟ್ ಬೇಕಾ? ಈ ಥರದ ಈ ಕಂಪನಿ ಕಡೆಯಿಂದ ಗಿಫ್ಟ್ ಬೇಕಾ? ಹಾಗಾದರೆ ಈ ವಿಡಿಯೋ ನೀವು ವಿಶೇಷವಾಗಿ ಇವತ್ತು ಪೂರ್ತಿಯಾಗಿ ನೋಡಬೇಕು. ಬನ್ನಿ ಪ್ರೇಕ್ಷಕ ಬಿಂದುಗಳೇ, ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನನ್ನ ರೆಗ್ಯುಲರ್ ಆಗಿ ಒಂದು ವಿಷಯ ಏನಿದೆ ಅಂತ ಹೇಳ್ಬಿಡ್ತೀನಿ. ನನ್ನ ಚಾನಲನ್ನು ಹೊಸದಾಗಿ ಅಂದರೆ ಈ ವಿಡಿಯೋದ ಮುಖಾಂತರ ನೋಡ್ತಾ ಇದ್ದವರಿಗೆ ನಾನು ಕಿವಿ ಮಾತು ಹೇಳೋದೇನೆಂದರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ನೋಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳೋದ್ರ ಜೊತೆಗೆ ಆಲ್ರೆಡಿ ಕನೆಕ್ಟ್ ಆಗಿದ್ದವರಿಗೆ, ಸಬ್ಸ್ಕ್ರೈಬ್ ಆಗಿದ್ದವರಿಗೆ ನನ್ನ ಚಾನಲ್ನ ವೀಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ನಿಮಗೆ ಶುರು ಮಾಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಿಂದ ಮೊಬೈಲ್ ಕಂಪನಿಗಳಿಗೆ ಬೆಲೆ ಇಳಿಸಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಕೇಂದ್ರ ಸರ್ಕಾರ ಈಗಾಗಲೇ ಹೇಳಿದೆ. ಅದು ಕೂಡ ನಿರ್ಧಾರವನ್ನು ತೆಗೆದುಕೊಂಡಾಗಿದೆ ಕೇಂದ್ರ ಸರ್ಕಾರ. ಯಾವ್ಯಾವ ನಿಯಮಗಳು ಇದರಲ್ಲಿ ಬರ್ತಾವೆ, ಯಾವ್ಯಾವ ಕಾರಣಗಳು ಇದರಲ್ಲಿದ್ದಾವೆ ಅನ್ನೋದನ್ನು ನಾನು ನಿಮಗೆ ಈಗ ಕರೆಕ್ಟಾಗಿ ಹೇಳ್ತಾ ಬರ್ತೇನೆ ಒಂದೊಂದಾಗಿ. Telecom regulatory authority of India ಅಂದರೆ ಇದರ full form telecom regulatory authority of India, TRAI. ಅಂದರೆ ಇದು ನಮ್ಮ ದೇಶದ ಎಲ್ಲ ಟೆಲಿಕಾಮ್ ಕಂಪನಿಗಳನ್ನು ನಡೆಸುವಂತಹ ಒಂದು ಸ್ತಂಭ ಅಂತ ನಾವು ಹೇಳ್ಬೋದು. ಇದು ಈಗ ನಾವು BSNLಇಂದ ಜಿಯೋ, ಏರ್ಟೆಲ್ ಮತ್ತು ನಮ್ಮ ಇದು ವೊಡಾಫೋನಿಂದ ಕನ್ವರ್ಟ್ ಆಗಿರೋದು ಒಂದು ಕಂಪನಿ ಇದೆ, ಅದು VI. ಈ ಎಲ್ಲ ಕಂಪನಿಗಳ ಬೇಸಿಕ್ ಮೇಲೆ ಡಾಟಾ ಗೀಟಾ ಏನು ನಾವು ಕಂಪನಿಯಲ್ಲಿ ಮೊಬೈಲ್ ಮಾತಾಡ್ತೀವಿ, ಇದನ್ನು ನೋಡಿಕೊಳ್ಳೋದಕ್ಕೆ ಗೌರ್ಮೆಂಟ್ ಕಡೆಯಿಂದ ಒಂದು ಕಂಪನಿಯನ್ನು ಒಂದು ರೆಡಿ ಇಟ್ಟಿರ್ತಾರೆ. ಅದು telecom regulatory authority of India ಅಂತ ಅದಕ್ಕೆ ಫುಲ್ ಫಾರ್ಮ್. ಆದರೆ ಅದರ ಶಾರ್ಟಾಗಿ TRAI ಅಂತ ಕರೀತಾರೆ. ಇದಕ್ಕೆ ಹೇಳ್ತಾ ಇರೋದು ಈಗ TRAI ಏನು ಹೇಳ್ತಾ ಇದೆ ಅಂದರೆ, ಕೇಂದ್ರ ಸರ್ಕಾರ ಇವರಿಗೆ ಹೇಳಿದೆ ಈ ಥರದ ಒಂದು ಪ್ಲ್ಯಾನನ್ನು ತೊಗೊಂಡು ಬನ್ನಿ ಅಂತ. ಆದರೆ ಅದನ್ನು ಈಗ ಕಂಪನಿಗಳಿಗೆ TRAI ಏನು ಹೇಳ್ತಿದೆ, ಸಾಮಾನ್ಯ ಜನರಿಗೆ ಯಾಕೆ ನೀವು ಡಾಟಾ ಹೊರೆಯನ್ನು ಹಾಕ್ತಾ ಇದ್ದೀರಿ ಅಂತ ಕಂಪನಿಗಳಿಗೆ ಕೇಳ್ತಾ ಇದೆ. ಸಾಮಾನ್ಯ ಜನರಿಗೆ ಡಾಟಾ ಹೊರೆಯನ್ನು ಯಾಕೆ ಹಾಕ್ತಾ ಇದ್ದೀರಿ, ನೀವು ಕಾಲ್ ಮತ್ತು SMSಗೆ ಸಪ್ರೇಟಾಗಿ ಯಾಕೆ ಪ್ಲ್ಯಾನ್ ತರ್ತಾ ಇಲ್ಲ ಅನ್ನುವಂಥದ್ದನ್ನು ಮೊದಲು ಕೇಳಿದೆ. ಇಲ್ಲಿ ಏನಾಗುತ್ತೆ ನೀವು ನೋಡ್ಬೋದು, ಯಾವುದೇ ಕಂಪನಿಗೆ ಹೋದರೂ ನಿಮಗೆ BSNL ಅನ್ನೋದು ಒಂದು ಈಗ ಹಾಲಿ BSNL ಅದು ಸರ್ಕಾರದ, ಕೇಂದ್ರ ಸರ್ಕಾರದ ಹತ್ತಿರದಲ್ಲಿ ಈಗ ಇದೆ. ಈಗ ಅದು ಮಾತುಕತೆ ನಡೀತಾ ಇದೆ, ಅದು ಕೂಡ ಟಾಟಾ ಕಂಪನಿಗೆ ಸೇರುತ್ತೆ ಅನ್ನೋದು ವಿಷಯ ಇದೆ, ಅದರ ಬಗ್ಗೆ ಗೊತ್ತಿಲ್ಲ. ಈಗ BSNLಲ್ಲಿ ಈ ಮೆಥಡ್ ನಡೀತಾ ಇಲ್ಲ. ಅವರು 99 ರೂಪಾಯಿಗೆ ಖಾಲಿ 18 ದಿವಸಕ್ಕೋ ಅಥವಾ 20 ದಿವಸಕ್ಕೋ ಏನೋ ಫ್ರೀ ಕಾಲ್ SMS ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಆದರೆ ಅವರಲ್ಲಿ ವ್ಯಾಲಿಡಿಟಿ 3-3 ತಿಂಗಳಿಗೆ ರೀಚಾರ್ಜ್ ಮಾಡ್ಕೊಳ್ಳುವಂಥ ಒಂದು ಪದ್ಧತಿ ಇದೆ. ಅದನ್ನು ಬಿಟ್ಟರೆ ಬಾಕಿಯಲ್ಲಿ ಜಿಯೋ, VI, Airtel ಇವೆಲ್ಲವೂ ಏನು ಮಾಡ್ತವೆ ಅಂತ ಅಂದರೆ ಮಿನಿಮಮ್ ಆಗಿ ಬೇಡ ಅಂದ್ರೂ 1 GB ಡಾಟಾನಾದರೂ ತಗೊಳ್ಳೇಬೇಕು, ಅದಕ್ಕೆ ಸೇರಿಸಿ ಚಾರ್ಜ್ ಮಾಡ್ತಾ ಇದ್ದಾರೆ ಕಂಪನಿಗಳು. ಈಗ 2 ತಿಂಗಳ ಹಿಂದೆ ಜಿಯೋ ಮತ್ತು ಏರ್ಟೆಲ್ನವರು ಬಿಲ್ಲನ್ನು ಹೆಚ್ಚಿಗೆನೂ ಮಾಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು. ಅದನ್ನು ಕೇಳ್ತಾ ಇದೆ ನಮ್ಮ TRAI company, ನೀವು ಯಾಕೆ ಜನರ ಮೇಲೆ ಡಾಟಾ ಹೊರೆಯನ್ನು ಹಾಕ್ತಾ ಇದ್ದೀರಿ? ಯಾರಿಗೆ ಬೇಕೋ ಅವರು ಅದನ್ನು ತಗೊಳ್ತಾರೆ, ಆದರೆ ಯಾರಿಗೆ ಇದರ ಅಗತ್ಯ ಇಲ್ಲ, ಅವರು ಸಾಮಾನ್ಯ ಸಣ್ಣ ಮೊಬೈಲನ್ನು, ಕೀಪ್ಯಾಡ್ ಮೊಬೈಲನ್ನು ಇಟ್ಕೊಂಡಿದ್ದಾರೆ, ಅಂಥವರು ಕೂಡ 1 GBನೋ ಅಥವಾ 2 GB data ಹಾಕ್ಕೊಂಡು ವೇಸ್ಟ್ ಯಾಕೆ ಮಾಡ್ಕೊಳ್ಬೇಕು, ಅವರಿಗೆ ಹಣವನ್ನು ಯಾಕೆ ವಸೂಲಿ ಮಾಡ್ತಾ ಇದ್ದೀರಿ, ಇದನ್ನು ನಿಲ್ಲಿಸಬೇಕು ಅನ್ನೋದು ಒಂದನ್ನು ಕೇಳ್ತಾ ಇದೆ. ಇನ್ನು ಡಾಟಾಗೆ ಸಪ್ರೇಟ್ ಪ್ಲ್ಯಾನ್ ತನ್ನಿ ಅಂತ ಹೇಳ್ತಾ ಇದೆ. ಅಂದರೆ ನೀವು ಡಾಟಾ ಬೇಕಾದವರು ಸಪ್ರೇಟಾಗಿ ಡಾಟಾಕ್ಕೋಸ್ಕರ ರೀಚಾರ್ಜನ್ನು ಮಾಡ್ಕೊಳ್ತಾರೆ, ಅಂಥವರಿಗೆ ನೀವು ಡಾಟಾ ಪ್ಲ್ಯಾನನ್ನು ತೊಗೊಂಡು ಬನ್ನಿ ಅಂತ ಎರಡನೇದು ಹೇಳ್ತಾ ಇದೆ. ಇದಕ್ಕೆ ಅನುಗುಣವಾಗಿ ಜಿಯೋ ಮತ್ತು ಏರ್ಟೆಲ್ ಕಂಪನಿ ಮತ್ತು VI ಕಂಪನಿಗಳು ಸ್ವಲ್ಪ ತ್ಯಾಗಿಯನ್ನು ತೆಗೆದಂಗಿದೆ. ಹೆಚ್ಚಾಗಿ ಇದು ಏನು ಕೇಂದ್ರ ಸರ್ಕಾರ TRAIಗೆ ಅದೇ ಆದೇಶನ ಕೊಡ್ತೋ, ಈ ಆದೇಶದ ಮೇರೆಗೆ ಅವರು ಸ್ವಲ್ಪ ಆ್ಯಕ್ಟಿವ್ ಆದರು. ಅವರು ಕೂಡ ಒಂದು ಸರ್ವೆ ಕೂಡ ಮಾಡಿದ್ದಾರೆ. ಆ ಸರ್ವೆಯಲ್ಲಿ ಏನೇನು ಬಂದಿದೆ ಅದನ್ನು ಕೂಡ ನಿಮಗೆ ನಾನು ಮುಂದೆ ಹೇಳ್ತೀನಿ. ಸರ್ವೆಯಲ್ಲೂ ಕೂಡ ಒಂದಿಷ್ಟು ವಿಷಯಗಳು ಹೊರಗಡೆ ಬಂದಿವೆ, ಅದು ಏನು ಅಂತ ನಿಮಗೆ ಹೇಳ್ತೀನಿ. ಇಲ್ಲಿ ಈ ಕಂಪನಿಗಳು ಸ್ವಲ್ಪ ತ್ಯಾಗಿಯನ್ನು ತೆಗೆದಿದ್ದಾವೆ, ಅದು ಏನು ಅನ್ನೋದನ್ನು ನಿಮಗೆ ಮುಂದೆ ಹೇಳ್ತೀನಿ. 2012ರಲ್ಲಿ ಇದ್ದಂಥ ಈ TRAI ನಮ್ಮದು ಏನು ನಡೆಸುವಂಥ ಕಂಪನಿ ಇದೆ, ಟೆಲಿಕಾಮ್ ಕಂಪನಿ, ಅದಕ್ಕೆ ಟೆಲಿಕಾಮ್ ಕನ್ಸ್ಯೂಮರ್ ಪ್ರೊಡಕ್ಷನ್ ರೆಗ್ಯುಲೇಷನ್ ಅನ್ನುವಂಥ ಒಂದು ಕಾಯ್ದೆ ಏನಿದೆ ಅದನ್ನು ತಿದ್ದುಪಡಿ ಮಾಡಲು ಶುರು ಮಾಡಿದ್ದಾರೆ. ಈಗ ಅದರಲ್ಲಿ ಒಂದಿಷ್ಟು ವ್ಯವಸ್ಥೆಗಳು ಕಂಪನಿಗಳಿಗೆ ಉಪಯೋಗ ಆಗುವಂಥದ್ದು, ಈಗ ನಾನೇನು ಹೇಳಿದೆ, ಡಾಟಾ ಬೇಸಿಕ್ ಮೇಲೆ ಕೊಡುವಂಥದ್ದು, 1 GB ತಗೊಳ್ಳಿ ಅನ್ನುವಂಥದ್ದು ಮತ್ತೊಂದು ಅದರಲ್ಲಿ ಇತ್ತು. ಈಗ ಅಂಥದ್ದನ್ನು ಕ್ಲೀನ್ ಮಾಡಿ ಯಾರಿಗೆ ಉಪಯೋಗ ಆಗುತ್ತೋ ಅಂಥವರಿಗೆ ಡಾಟಾ ಬೇಸಿಕ್, ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಕೊಡಿ ಅನ್ನುವಂಥ ಅದನ್ನು ಬದಲಿ ಮಾಡಲಿಕ್ಕೆ ಶುರು ಮಾಡಿದೆ. ಇನ್ನು 10 ರೂಪಾಯಿಗೆ ವ್ಯಾಲಿಡಿಟಿ ರೀಚಾರ್ಜ್ ಕೂಡ ಕೊಡಬೇಕು ಅನ್ನೋದು ಕಂಪನಿಗೆ ತಾಕೀತು ಕೊಡ್ತಾ ಇದೆ TRAI. 10 ರೂಪಾಯಿಗೂ ಕೂಡ ರೀಚಾರ್ಜ್ ವ್ಯಾಲಿಡಿಟಿ ಅಂದರೆ ಇಷ್ಟು ದಿನ ನಿಮಗೇನಾಗ್ತಿತ್ತು, ಸಣ್ಣ ಸಣ್ಣ ಟಾಪಿಕನ್ನು ತೊಗೊಂಡು ಟಾಪಪ್ಪನ್ನು ತೊಗೊಂಡು ನಾವು ರೀಚಾರ್ಜ್ ಮಾಡ್ಕೊಳ್ತಿದ್ವಲ್ವಾ, ಆ ರೀತಿಯಲ್ಲಿ ಈಗ ಸಾಮಾನ್ಯ ಮನುಷ್ಯ ಅವನ ಹತ್ರ 3 ತಿಂಗಳಿಗೋ 4 ತಿಂಗಳಿಗೋ 5 ತಿಂಗಳಿಗೋ ಅದನ್ನು ಟಾಪಪ್ ಮಾಡ್ಕೊಳ್ಳಿಲ್ಲ ಅಂದರೆ ಕಾಲ್ ಬಂದಾಗ ಹೋಗ್ತಿತ್ತು, ವ್ಯಾಲಿಡಿಟಿ ರೀಚಾರ್ಜ್ ಮಾಡ್ಕೊಳ್ಳಿಲ್ಲ ಅಂದರೆ ಕಾಲ್ ಬಂದಾಗ್ತಿತ್ತು ಅಲ್ವಾ. ಹಾಗೆಯೇ ಈಗ ಇವರು ಏನು ಹೇಳ್ತಿದ್ದಾರೆ ಅಂದರೆ 10 ರೂಪಾಯಿಯಿಂದನೂ ನೀವು ಪ್ಲ್ಯಾನ್ ರೆಡಿ ಇಡಿ, 10 ದಿವಸಕ್ಕೆ ಬೇಕಾದರೆ ಅವ ವ್ಯಾಲಿಡಿಟಿನ 10 ರೂಪಾಯಿದಲ್ಲಿ ಮಾಡಿಸ್ಕೊಳ್ಳುವಂಥ ಒಂದು ಪ್ಲ್ಯಾನನ್ನು ತನ್ನಿ, ಒಂದು ತಿಂಗಳಿಗೆ ಎಷ್ಟು ಬೇಕೋ ಅದರಲ್ಲಿ ತೊಗೊಂಡು ಬನ್ನಿ, ಮಿಕ್ಸ್ ಅಂದರೆ 10, 50, 100 ಈ ರಕ್ತದಲ್ಲಿ ತೊಗೊಂಡು ಬನ್ನಿ. ಅವನಿಗೆ ಎಷ್ಟು ಹಣ ಇದೆಯೋ ಆ ಹಣದಲ್ಲಿ ಅವ ಅದನ್ನು ರೀಚಾರ್ಜ್ ಮಾಡಿಕೊಂಡು ವ್ಯಾಲಿಡಿಟಿ ರೀಚಾರ್ಜನ್ನು ಮುಂದುವರಿಸ್ಕೊಳ್ತಾರೆ ಭಾರತೀಯ ಜನರು ಅನ್ನೋದನ್ನು ಹೇಳ್ತಾ ಇದೆ. ಇದರ ಜೊತೆಗೆ ಟಾಪಪ್ನಲ್ಲಿ ಆದಷ್ಟು ಇನ್ನು ಎಕ್ಸ್ಟ್ರಾ ಆಗಿ ನೀವು ಡಾಟಾವನ್ನು ಕೊಡೋದು ಬಿಡೋದು ಅವ್ರು ತೊಗೊಳ್ಳೋದು ಅದು ಅವರಿಗೆ ಬಿಟ್ಟಿದ್ದು. ನಿಮ್ಮ ಈ ಪ್ಲ್ಯಾನನ್ನು ಇದನ್ನು ಮಾಡ್ಕೋಬೇಡಿ, ಆದರೆ ಅದರ ಜೊತೆಗೆ ಈ ಆ್ಯಕ್ಟಿವಿಟಿ ಪ್ಲ್ಯಾನನ್ನು ಇಡಿ ಅಂತ ಹೇಳ್ತಾ ಇದೆ. ಈಗ ಸಾಮಾನ್ಯವಾಗಿ ಏನಾಗ್ತಿದೆ, ಈಗ ಜಿಯೋ ಕಂಪ್ನಿದು ಒಂದು ಹೆಚ್ಚು ನನಗೆ ಗೊತ್ತಾಗಿರೋದು ನಿಮ್ಗೆ ಹೇಳ್ತೇನೆ. 90 ದಿನದಲ್ಲಿ ವ್ಯಾಲಿಡಿಟಿ STB ಅವರದ್ದು 335 ದಿವಸಕ್ಕೆ ರೀಚಾರ್ಜ್ ಅವ್ರದ್ದು ಸುಮಾರು 2899, ಜಿಯೋದು 336 ದಿವಸಕ್ಕೆ ವಾಯ್ಸ್ ರೀಚಾರ್ಜ್ 1899 ತಗೊಳ್ತಾರೆ. ಅದರಲ್ಲಿ ಖಾಲಿ 24 GB ಇದೆ, ಅಂದರೆ ತಿಂಗಳಿಗೆ 2 GB. ಆ ತಿಂಗಳಿಗೆ 2 GB ಉಪಯೋಗ ನಿಮಗೆ ಆಗತ್ತಾ? ಒಂದು ದಿವಸದಲ್ಲಿ ಜಿಯೋದು 2 GB ಖರ್ಚಾಗಿ ಹೋಗುತ್ತೆ. ಅಂದಮೇಲೆ ಈ ಪ್ಲ್ಯಾನನ್ನು ಅವ್ರು ಹಾಕ್ಕೊಂಡ್ರೂ ಕೂಡ ಇದರ ಮೇಲೆ ಮತ್ತೆ ವ್ಯಾಲಿಡಿಟಿ ರೀಚಾರ್ಜ್, ಡಾಟಾ ರೀಚಾರ್ಜ್ ಹಾಕ್ಕೊಳ್ಬೇಕು. ಇದರಿಂದ ಜನರಿಗೂ ಉಪಯೋಗ ಏನು ಅನ್ನೋದನ್ನು ಕೇಳ್ತಾ ಇದೆ. ಒಂದನ್ನು ನಾನು ನಿಮಗೆ ಹೇಳ್ತಾ ಇರೋದು, ಉಪಯೋಗ ಇದೆಯಾ ಇದರಿಂದ ಅಂತ ಒಂದು ಹೇಳ್ತಾ ಇದೆ. ಇನ್ನು ಕಂಪನಿಗಳು ಕೂಡ ಒಂದಿಷ್ಟು ತ್ಯಾಗಗಳನ್ನು ಇದರಲ್ಲಿ ತೆಗೆದಿದ್ದಾವೆ ಅಂತ ನಾನು ನಿಮಗೆ ಮೊದಲು ಹೇಳಿದ್ದೆ. ಕಂಪನಿಗಳು ಹಾಗಾದರೆ ಏನು ತೆಗೆದಿದ್ದಾವೆ? ನಾವು ಭಾರತವನ್ನು 2G ಮುಕ್ತ ಭಾರತ ಅಂತ ಮಾಡಲಿಕ್ಕೆ ಹೊರಟಿದ್ದೇವೆ, ಅದರಲ್ಲಿ ನೀವು ಇದನ್ನು ಅಡಚಣೆಯನ್ನು ತರ್ತಾ ಇದ್ದೀರಿ ಅಂತ ಒಂದು ಅವರು ಹೇಳ್ತಾ ಇದ್ದಾರೆ. ಇನ್ನು ಎರಡನೆಯದು, ಭಾರತ ದೇಶ ಕ್ರಾಂತಿಯಿಂದ ಅಂದರೆ ಡಾಟಾ ಕ್ರಾಂತಿಯಲ್ಲಿ ಮುಂದುವರೆದಿದೆ. ಈಗ ಅವರಿಗೆ 2Gಯಲ್ಲಿ ಅಥವಾ ನಾವು ಸಾಧಾರಣ ರೀಚಾರ್ಜ್ ಪ್ಯಾಕನ್ನು ತಂದರೆ ಮತ್ತೆ ದೇಶ ಹಿಂದೆ ಹೋಗುತ್ತೆ ಅನ್ನೋದು ಅವ್ರದ್ದು ಎರಡನೇ ಕಂಡೀಷನ್ ಕಂಪನಿಯದು.
ಅವರದ್ದೇ ಆದಂಥ ಒಂದಿಷ್ಟು ಕಂಡೀಷನ್ ಅಪ್ಲೈಗಳನ್ನು ಅವರೇನು ಮಾಡ್ಕೊಂಡಿದ್ರು, ಅದರಲ್ಲಿ ಈಗ ಅಂದರೆ ಎಗ್ರಿಮೆಂಟೋ ಏನೋ ಒಂದು ಮಾಡ್ಕೊಂಡಿರ್ತಾರೆ ಮತ್ತೊಂದು ಕಂಪ್ನಿ. ನಮಗನ್ಸುತ್ತೆ ಏರ್ಟೆಲ್ ಒಂದು ಕಂಪನಿ ಅಂತ. ಏರ್ಟೆಲಿನ ಜೊತೆಗೆ ಅವರು ಎಷ್ಟು ಜನರ ಕೈಯಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದಾರೋ ಹೊರಗಡೆ ಹೊರದೇಶದಲ್ಲಿ ಈ ಕಂಪನಿಗಳು, ಅವೆಲ್ಲವಕ್ಕೂ ಅವರು ಒಂದಿಷ್ಟು ಹಣವನ್ನು ತೆರಿಗೆ ಮುಖಾಂತರನೋ ಅಥವಾ ಅಡ್ವಾನ್ಸ್ ಮುಖಾಂತರನೋ ಕಟ್ಟಿರ್ತಾರೆ. ಇದೆಲ್ಲದರಿಂದ ಈ ನಮ್ಮ ಏನಿದೆ TRAI telecom regulatory authority of India ಇದು ತೆಗೆದುಕೊಂಡ ನಿರ್ಧಾರದಿಂದ ಇವರಿಗೆ ಸ್ವಲ್ಪ ಹೊಡೆತ ಬೀಳ್ತಾ ಇದೆ. ಹಾಗಾಗಿ ಅವರು ಅದನ್ನು ತ್ಯಾಗೆಯನ್ನು ತೆಗಿತಾ ಇದ್ದಾರೆ. ಹಾಗಾದರೆ ಇವ್ರು ಹೇಳೋದ್ರಲ್ಲಿ ನಿಜ ಇಲ್ವಾ? ಅವ್ರು ಹೇಳೋದ್ರಲ್ಲೂ ನಿಜ ಇದೆ. ದೇಶ ಬೆಳವಣಿಗೆಯತ್ತ ಸಾಗ್ತಾ ಇದೆ, ಪ್ರತಿಯೊಬ್ಬರಿಗೂ ಡಾಟಾದ ಅಗತ್ಯ ಇದೆ. ಈಗ ಯಾರೂ ಡಾಟಾ ಯೂಸ್ ಮಾಡ್ದೇ ಇಲ್ಲ. ಆದರೆ ಇಲ್ಲಿ ಕಂಪನಿಗಳು ಅರ್ಥ ಮಾಡ್ಕೊಳ್ಬೇಕು, ನೀವು ಡಾಟಾಗೋಸ್ಕರ ಸಪ್ರೇಟ್ ಪ್ಲ್ಯಾನನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದೆ TRAI. ಡಾಟಾವನ್ನು ಬಂದ್ ಮಾಡಿ ಅಂತ ಹೇಳ್ತಾ ಇಲ್ಲ. ನೀವು ಸಾಮಾನ್ಯ ಜನರಿಗೆ ಈ ಪ್ಲಾನನ್ನು ಕೊಡಿ. ಈಗ ಉದಾಹರಣೆಗೆ ನನ್ನ ತಾಯಿ ಸಾಮಾನ್ಯ, ಅವಳಿಗೆ ಒಂದು ಕಾಲ್ ಎತ್ತಲಿಕ್ಕೆ ಬಂದರೆ ಸಾಕು, ಒಂದು ಕಟ್ ಮಾಡಲಿಕ್ಕೆ ಬಂದರೆ ಸಾಕು, ಅವರು ಏರ್ಟೆಲ್ ಕಾರ್ಡನ್ನು ಯೂಸ್ ಮಾಡ್ತಿದ್ದಾರೆ. ಈಗ ಅವರೂ ಕೂಡ ರೀಚಾರ್ಜನ್ನು ಮಾಡಿಕೊಂಡಾಗ ಅವ್ರ ಮೊಬೈಲಲ್ಲಿ ಪ್ರತಿ ತಿಂಗಳು 1 GB data ಸಿಗುತ್ತೆ. ಆದರೆ ಅದನ್ನು ಯೂಸ್ ಮಾಡ್ತಾ ಇಲ್ಲ. ಅದರ ಹಣ ಅವರಿಗೆ ತಿಂಗಳ ತಿಂಗಳ ನೀವು ತಗೊಳ್ತಾ ಇದ್ದೀರಿ, ಆ ಥರದ್ದು ವೇಸ್ಟ್ ಅಲ್ವಾ? ಸಾಮಾನ್ಯ ಜನ, ಕೂಲಿ ಕಾರ್ಮಿಕರು ಈ ದೇಶದಲ್ಲಿದ್ದಾರೆ. ನಮ್ಮ ದೇಶ ಬಹಳ ಉತ್ತುಂಗ ಪರಿಸ್ಥಿತಿಯಲ್ಲಿ ಇದೆ ಅಂದರೂ ಕೂಡ ಈಗ ಇನ್ನೂ ಅದು ಆ ಲೆಕ್ಕದಲ್ಲಿ ಫೋಟೋದಲ್ಲಿ, ಸಾಕ್ಷಿ ರೂಪದಲ್ಲಿ, ಸಾಕ್ಷಿಯ ಮುಖಾಂತರದಲ್ಲಿ, ಟಿವಿಯಲ್ಲಿ, ಬಾಕಿ ಕಡೆಯಲ್ಲಿ ಒಂದಿಷ್ಟು ಜನ ತೋರಿಸ್ತಿದ್ದಾರೆ. ಆದರೆ ಇನ್ನೂ ಸ್ವಲ್ಪ ಜನ ಬಹಳಷ್ಟು ಬಡತನ ರೇಖೆಯಲ್ಲಿ ಕೆಳಗಿದ್ದಾರೆ. ಅಂಥವರಿಗೆ ಈ ಪ್ಲ್ಯಾನ್ ಉಪಯೋಗ ಬೀಳುತ್ತಾ? ಈ ಪ್ಲಾನ್ ಅವರಿಗೆ ಉಪಯೋಗ ಬೀಳೋದಿಲ್ಲ. ಹಾಗಾಗಿ ಅವರಿಗೆ ಆದಂತಹ ಒಂದು ಈ 10 ರೂಪಾಯಿಯಲ್ಲಿ ವ್ಯಾಲಿಡಿಟಿ ಮಾಡ್ಕೊಳ್ಳೋಂಥದ್ದು, ಹಾಗೆಯೇ ಖಾಲಿ ವಾಯ್ಸ್ ಮತ್ತು SMSಗೆ ಒಂದು ಪ್ಯಾಕೇಜನ್ನು ಮಾಡುವಂಥದ್ದನ್ನು ಮಾಡಿ ಅಂತ ಹೇಳ್ತಾ ಇದೆ. ಇನ್ನು ಇದನ್ನು ಕಂಪನಿಗಳು ವಿರೋಧ ಮಾಡ್ಬೋದಾಗಿತ್ತು. ಯಾವಾಗ ಅಂದರೆ ಪೂರ್ತಿ ದೇಶದಲ್ಲಿ 4G ಅಥವಾ 5G network ಪೂರ್ತಿಯಾಗಿ ಬಂದಿದೆ, 2G ನೆಟ್ವರ್ಕೇ ಇಲ್ಲ, ಸಣ್ಣ ಸಣ್ಣ ಮೊಬೈಲ್ಗಳೇ ಬಂದಾಗಿದ್ದಾವೆ ಅಂದಾಗ ಇವರು ಕೊಡುವಂತಹ ಈ ಮಾತಿಗೆ ಒಂದು ಬೆಲೆ ಅಂತ ಹೇಳ್ಬೋದಾಗಿತ್ತು. ಆದರೆ ಇನ್ನೂ ಕೂಡ 2G ಫೋನ್ಗಳು ರನ್ನಿಂಗ್ನಲ್ಲಿದ್ದಾವೆ, ಸಣ್ಣ ಪುಟ್ಟ ಫೋನ್ಗಳು ಇನ್ನೂ ದೇಶದಲ್ಲಿದ್ದಾವೆ. ಹಾಗಾಗಿ ಅಂಥವರಿಗೆ ಈ ಪ್ಲ್ಯಾನ್ ಆ್ಯಕ್ಟಿವ್ ಆಗುತ್ತೆ ಅನ್ನೋದು ನೀವು ವಿರೋಧ ಮಾಡೋದೇ ಆದರೆ ಜಗತ್ತಿನಂತಲ್ಲ, ನಮ್ಮ ಪೂರ್ತಿ ದೇಶದಲ್ಲಿ 4G network ಯಾವುದೇ ಹಳ್ಳಿಯ ಮೂಲೆ ಮೂಲೆಯಲ್ಲಿ ಹೋದಾಗೂ ನಿಮ್ಮ ಹಿಡಿದಾಗ 4G ಫುಲ್ಲಾಗಿ ಬರಬೇಕು. ಅಂಥ ಜಾಗದಲ್ಲಿ ನೀವು ಈ ಥರದ ಪ್ಲ್ಯಾನ್ ಕೊಟ್ಟರೆ ಓಕೆ. ಹಾಗೆ ಯಾಕೆ ಕೊಡಬಾರ್ದು ಅನ್ನೋದು ಕಂಪನಿಯ ಭಾರತ ದೇಶದ ಒಂದು ಮಾತು ನಡೀತಾ ಇದೆ. ಇನ್ನು ನಾನು ಹೇಳಿದಾಗೆ ಟೆಲಿಕಾಂ ರೆಗ್ಯುಲೇಟರಿ ಅಥಾರಿಟಿ ಅವರು ಸರ್ವೆಯನ್ನು ಏನು ಮಾಡಿದ್ದಾರೆ ಅಂತ ನಾವು ಕೇಳಿದಾಗ, ಸರ್ವೆಯನ್ನು ಮಾಡಿದಾಗ ಹೆಚ್ಚು ಜನ ಮನೆಯಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಂದರೆ, ಮನೆ ಮನೆಗೆ ಹೋಗಿದ್ದಾರೆ ಇವರು ಭಾರತದ ಸರ್ಕಾರದ ಪ್ರತಿನಿಧಿಗಳು. ಅಲ್ಲಿ ಹೇಳಿರುವ ಪ್ರಕಾರ, ನಾವು ಮನೆಯಲ್ಲಿ ವೈಫೈ ಹಾಕ್ಕೊಂಡಿದ್ದೇವೆ ಸರ್, ನಮಗೆ ಇಷ್ಟು ಅಗತ್ಯ ಡಾಟಾದು ಬೀಳೋದಿಲ್ಲ, ಇವರು ನಮಗೆ ಮಾತಾಡಲಿಕ್ಕೆ ಬೇಕು ಅಂತ ಅನಿವಾರ್ಯವಾಗಿ ನಾವು ರೀಚಾರ್ಜ್ ಮಾಡ್ಕೊಳ್ಬೇಕಾಗತ್ತೆ, ಆದರೆ ಡಾಟಾದ್ದು ಉಳಿತಾಯ ನಮಗೆ ಅಲ್ಲಿ ಏನಾದರೂ ಉಳಿದ್ರೆ ನಾವು ಇಲ್ಲಿ ವೈಫೈದ ಬಿಲ್ ಕಟ್ಬೋದು ಅನ್ನುವಂಥದ್ದು ಒಂದಿಷ್ಟು ಜನ ಹೇಳಿದ್ದಾರೆ. ಪ್ರತಿಯೊಂದು ಕಂಪನಿಯಲ್ಲಿ ವೈಫೈ ಇದೆ ಈಗ. ಯಾಕಂದರೆ ಅವರು ಕಂಪನಿಯ ಒಳಗಡೆ ಮನುಷ್ಯ ದಾಖಲಾಗ್ತಿದ್ದಂಗೆ ಅವರಿಗೆ ವೈಫೈ ಕನೆಕ್ಟ್ ಆಗುತ್ತೆ. ಹಾಗಾಗಿ ಅಲ್ಲಿನೂ ಕೂಡ ಇವರಿಗೆ ಸಾಮಾನ್ಯ ಜನರಿಗೆ ಡಾಟಾ ಖರ್ಚು ಆಗೋದಿಲ್ಲ. ಮನೆಗೆ ಬಂದಾಗ ಮನೆಯಲ್ಲೂ ಕೂಡ ವೈಫೈ ಇದೆ. ಹಾಗಾಗಿ ನಾವು ಮಾತಾಡಲಿಕ್ಕೆ ಅಂತ ಹಾಕ್ಕೊಳ್ಳೋದಾದರೂ 3,000 4,000 ರೀಚಾರ್ಜ್ ಮಾಡ್ಕೊಳ್ಬೇಕು, ನಮಗೆ ಡಾಟಾ ವೇಸ್ಟ್ ಆಗ್ತಿದೆ, ನಮಗೆ ಕಾಲ್ ಪ್ಲ್ಯಾನ್ ಮತ್ತು SMS plan ಉಪಯೋಗ ಆಗ್ತಿತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈಗ ಇದು ಸಾಮಾನ್ಯ ಜನರಿಗೂ ಸ್ವಲ್ಪ ಒಳ್ಳೆಯದಾಗತ್ತೆ. ಯಾಕೆ ಈಗ ನಮ್ಮಂಥವ್ರು ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ, ನಮ್ಮ ಹತ್ರ ನಾವು ವೈಫೈ ಇಲ್ಲ, ನಮ್ಮ ಹತ್ರ ಏನು ಅಂಥದ್ದೊಂದು ಸಾಧನೆ ಇಲ್ಲ, ನಾವು ಮೊಬೈಲ್ ರೀಚಾರ್ಜಿಂದನೇ ಮಾಡಬೇಕು. ನಮಗೂ ಕೂಡ ಯಾವಾಗಾದರೂ ಎಮರ್ಜೆನ್ಸಿ ವ್ಯಾಲಿಡಿಟಿ ಮುಗಿದಾಗ ಮತ್ತೊಂದಾದಾಗ ನಮಗೂ ಕೂಡ ವಾಯ್ಸಿಗೆ ಬೇಕಾಗುವಷ್ಟು ರೀಚಾರ್ಜನ್ನು ಸಪ್ರೇಟಾಗಿ ಮಾಡಿಕೊಂಡು ಡಾಟಾಗೆ ಬೇಕಾದರೂ ನಾವು ಸಪ್ರೇಟಾಗಿ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಸಿಕ್ಕರೆ ಇದು ಉತ್ತಮವಾಗಿರುತ್ತೆ. ಭಾರತ ಸರ್ಕಾರ ತಗೊಂಡಿರುವಂಥ ಈ ನಿರ್ಧಾರ ಏನಿದೆ ಇದು ಬಹಳ ಒಳ್ಳೆಯದು. ಎರಡು ಸೀಮನ್ನು ನೀವು ಮೇಂಟೈನ್ ಮಾಡ್ತಿದ್ರಿ ಅಂದರೆ ಇದು ಮತ್ತೂ ಉಪಯೋಗ ಆಗುತ್ತೆ. ಈಗ ಉದಾಹರಣೆಗೆ ತಗೊಳ್ಳಿ, ನೀವು ಬ್ಯಾಂಕ್ಗಳಿಗೆ, ಆಧಾರ್ ಕಾರ್ಡಿಗೆ, ಮತ್ತೊಂದಕ್ಕೆ ಹಾಗೆ ಹೀಗೆ ಅಂತ ನೀವೇನಾದರೂ ಒಂದು ಸೀಮನ್ನು ಕೊಟ್ಟಿರ್ತೀರಿ ಅಂತ ತಿಳ್ಕೊಳ್ಳಿ. ಅದು ಉದಾಹರಣೆಗೆ ಏರ್ಟೆಲ್ ಕಂಪನಿದೋ ಅಥವಾ ಜಿಯೋ ಕಂಪನಿದೋ ಕೊಟ್ಟಿರ್ತೀರಿ ಅಂತ ತಿಳ್ಕೊಳ್ಳಿ. ಅದರ ರೀಚಾರ್ಜ್ ಪ್ಯಾಕೇಜ್ ಸಿಕ್ಕಾಪಟ್ಟೆ ದುಬಾರಿ ಆದರೂ ಕೂಡ ಅದರಲ್ಲಿ ನಾವು ಮಾತಾಡೋದು ಕಮ್ಮಿ ಅಂತ ಆದರೂ ಕೂಡ ಅದಕ್ಕೆ ನಾವು ರೀಚಾರ್ಜನ್ನು ಪ್ರತಿ ತಿಂಗಳ ಮಾಡಬೇಕಾಗಿದೆ. ಯಾಕಂತ ಅಂದರೆ ನಮಗೆ SMS ಬರಬೇಕು, ಕಂಪನಿಗಳಿಂದ ಬ್ಯಾಂಕಿಂದ ಡೀಟೇಲಿಗೆ ನಾವು SMS ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ನಾವು ಆ ಸಿಮನ್ನು ಇಟ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಅದಕ್ಕೆ SMS pack ಮತ್ತು ವ್ಯಾಲಿಡಿಟಿ ಸಾಕು ಅಂತ ಆದರೆ ನಾವು ಅದನ್ನಷ್ಟೇ ಮಾಡ್ಕೊಳ್ಬೋದಾಗಿತ್ತು. ಅದನ್ನು ನೀವು ಕೊಟ್ಟರೆ ಇದು ಅವರಿಗೆ ನಮಗಂಥವ್ರಿಗೆ ಉಪಯೋಗ ಆಗುತ್ತೆ ಅಂತ ಯಾರು ಡಬಲ್ ಸಿಮನ್ನು ಯೂಸ್ ಮಾಡ್ಕೊಳ್ತಿದ್ದಾರೆ ಅಂಥವರಿಗೆ. ಎರಡು ಸಿಮನ್ನು ಮೇಂಟೈನ್ ಮಾಡೋದು ಅಂತ ಹೇಳಿದ್ರೆ ಒಂದು ಹತ್ತತ್ರ 1,000 ರೂಪಾಯಿ ಪ್ರತಿ ತಿಂಗಳ ಅದಕ್ಕೆ ಖರ್ಚಾಗತ್ತೆ. ಹಾಗಾಗಿ ಒಂದೇ ಸಿಮನ್ನು ಇಟ್ಕೊಂಡು ಪ್ರತಿಯೊಂದು ಕಡೆಗೆ ಬ್ಯಾಂಕು ಅಲ್ಲಿ ಇಲ್ಲಿ ಎಲ್ಲ ಕೊಡುವಂಥ ವ್ಯವಸ್ಥೆ ಮನುಷ್ಯ ಮಾಡ್ಕೊಳ್ತಿದ್ದಾನೆ. ಎರಡು ಸಿಮ್ ಇದ್ದರೆ ಒಂದು ಡಾಟಾ ಖಾಲಿಯಾದಾಗ ಇನ್ನೊಂದನ್ನು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗುತ್ತೆ. ಹೀಗಾಗಿ ಭಾರತ ಸರ್ಕಾರ ಈಗ ಮಾಡಿದಂಥ ಈ ನಿಯಮಗಳು ಆದಷ್ಟು ಬೇಗ ಬರಬೇಕು ಅನ್ನೋದು ನನ್ನ ಒಂದು ವಿಶೇಷ ಆಸೆ ಕೂಡ. ಆದರೆ ಇದು ಪ್ಲ್ಯಾನ್ ಗೌರ್ಮೆಂಟಿನ ಸರ್ಕಾರದ ಭಾರತ ಸರ್ಕಾರದ ಆದೇಶದ ಮೇರೆಗೆ ಇದು ಬರೋದೇ ಆದರೆ ಜನವರಿ 23ಕ್ಕೆ ಈ ಪಾಲಿಸಿ ಭಾರತ ದೇಶದಲ್ಲಿ ಲಾಗು ಆಗಬೇಕು. ಓಕೆನಾ?
ಇದು ಆಗಬೇಕು. ಆದರೆ ಕಂಪನಿಗಳು ಏನಾದರೂ ತ್ಯಾಗೆ ತೆಗಿಲಿಲ್ಲ ಅಂತಾದರೆ ಅವರು ತಮ್ಮದೇ ಆದಂತಹ ಯಾವುದಾದ್ರೂ ಒಂದು ಕಂಡೀಷನ್ ಅಪ್ಲೈ ತಂದು ಕೋರ್ಟ್ ಮುಖಾಂತರ ಹಾಗೆ ಹೀಗೆ ಏನಾದರೂ ಹೋಗಿದ್ದೆ ಆದರೆ ಇದು ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಆದರೆ ಈಗಿನ ಸರ್ಕಾರ ಬಹಳಷ್ಟು ಸ್ಟ್ರಾಂಗ್ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಹಿಂಜರಿಯೋದಿಲ್ಲ. ಹಾಗಾಗಿ ಒಂದು ಹೆಜ್ಜೆಯನ್ನು ಮುಂದಿಟ್ಟ ಮೇಲೆ ಹಿಂದೆ ತಗೊಳ್ಳುವಂಥ ಕೆಲಸ ಈಗಿನ ಸರ್ಕಾರ ಇದ್ದದ್ದು ಮಾಡಿದ್ದು ನಾನು ನೋಡಿಲ್ಲ. ಹಾಗಾಗಿ ಈ ಕೆಲಸ ಆಗತ್ತೆ ಅನ್ನುವಂಥ ಆಸೆಯನ್ನು ನಾನು ಕೂಡ ಇಟ್ಕೊಂಡಿದ್ದೀನಿ, ನೀವು ಕೂಡ ಇಟ್ಕೊಳ್ಬೇಕು. ಆದಿದ್ದೇ ಆದರೆ ಸಾಮಾನ್ಯ ಜನರಿಗೆ ಮತ್ತು ವಯಸ್ಕರರಿಗೆ ಮತ್ತು ಇನ್ನೊಂದಿಷ್ಟು ಮನೆಯಲ್ಲಿ ವೈಫೈ ಯೂಸ್ ಮಾಡುವಂಥವರಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಇದರಿಂದ ಸಾಮಾನ್ಯ ಭಾರತ ದೇಶದ ನಾಗರಿಕನ ಕಿಸೆಯಲ್ಲಿ ಒಂದಿಷ್ಟು ಹಣಗಳು ಉಳಿತಾವೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಈ ವಿಡಿಯೋ ಮಾಡಿ ನಿಮಗೆ ನಾನು ಹೇಳ್ತಾ ಇದ್ದೇನೆ. ವಿಡಿಯೋ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸೋದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಮತ್ತೆ ಇದೇ ರೀತಿ ಯಾವುದಾದ್ರೂ ಒಂದು ಟಾಪಿಕ್ ನನ್ನ ಚಾನಲ್ನಲ್ಲಿ ನಿಮಗೆ ಇಂಥದ್ದೇ ಟಾಪಿಕ್ಕು ಸಪ್ರೇಟಾಗಿ ಅಂತ ಬರೋದಿಲ್ಲ, ಅಗತ್ಯಕ್ಕೆ ತಕ್ಕ ಹಾಗೆ ಯಾವ ಟಾಪಿಕ್ ಬೇಕು ಅಂತ ಅನಿಸುತ್ತೋ ಆ ಥರದ ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಇವತ್ತು ಈ ವಿಡಿಯೋ ನನಗೆ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋನ ನೋಡಿ ಜನರಿಗೆ ಶೇರ್ ಮಾಡಿ, ಜನರಿಗೆ ಗೊತ್ತಾಗಬೇಕು ಇದು. ಹಾಗೆ ಕೊನೆಯಲ್ಲಿ ಕನ್ನಡ ಕಸ್ತೂರಿ ಚಾನಲ್ನಿಂದ ನಿಮಗೆ ಧನ್ಯವಾದಗಳು.